ಏಪ್ರಿಲ್ 6, 2025. ಇವತ್ತಿನ ಟೊಮೆಟೊ ಬೆಲೆ ಬಗ್ಗೆ ತಿಳಿಸೋಕೆ ನಮ್ಮ ಜೊತೆ ಇದ್ದಾರೆ KN Prakash ಅವರು. ಅಣ್ಣ, ಇವತ್ತು ಯಾವ್ಯಾವ ಟೊಮೆಟೊ ಏನೇನು ರೇಟ್ ಹೋಗಿದೆ ಅಂತ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ನಾಟಿ ಟೊಮಾಟೊ, ಜ್ಯೂಸ್ ಟೊಮಾಟೊ ಬಂದು 50ರಿಂದ 60, 65ವರೆಗೂ ಆಗಿದೆ. ಸ್ವಲ್ಪ ಮೀಡಿಯಂ ಆಗಿರೋದು 70, 80, 100, 110 ರೂಪಾಯಿ ಆಗಿದೆ. ಸ್ವಲ್ಪ ಸುಮಾರಾಗಿರೋದೆಲ್ಲ 150 ರೂಪಾಯಿ ರೇಂಜಲ್ಲಿ ಆಗಿದೆ. ಟಾಪ್ ಮಾಲ್ ಬಂದು 200, 210 ರೂಪಾಯಿ ಆಗಿದೆ ಇವತ್ತು. ದಪ್ಪ ಇರೋದು, ಕಲರ್ ಇರೋದು, ಸ್ವಲ್ಪ ಚೆನ್ನಾಗಿ ಗಟ್ಟಿ ಇರೋ ಮಾಲು, ಬಾಹು ಸಾಹು ಆಗಲಿ ದಪ್ಪ ಇದ್ರೆ ಸ್ವಲ್ಪ ಬೆಲೆ ಚೆನ್ನಾಗಿ ಹೋಗಿದೆ, 210 ರೂಪಾಯಿವರೆಗೂ ಹೋಗಿದೆ.
115, 115, 120, 125, 130, 140, 145, 150, 155, 155, 60 ರೂಪಾಯಿ, 165, 170 ರೂಪಾಯಿ, 170, 70, 75, 175 ರೂಪಾಯಿ, 175, 80 ರೂಪಾಯಿ, 180, 80, 85, 185 ರೂಪಾಯಿ, 185, 90 ರೂಪಾಯಿ, 195, 195 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 205, 5 ರೂಪಾಯಿ, 205, 205.
ಇನ್ನು ಸೀಡ್ಸ್ ಬಂದು 70 ರೂಪಾಯಿವರೆಗೂ ಮೀಡಿಯಂ ಆಗಿದೆ, 60ರಿಂದ 70 ರೂಪಾಯಿವರೆಗೂ. ಸ್ವಲ್ಪ ಚೆನ್ನಾಗಿರೋ ಮಾಲ್ ಬಂದು ಮಧ್ಯಮ ವರ್ಗದ ಟೊಮೆಟೊ ಬಂದು ಒಂದು 100ರಿಂದ 150 ರೂಪಾಯಿ ರೇಂಜ್ ಹೋಗಿದೆ. ಟಾಪ್ ಕ್ವಾಲಿಟಿ ಬಂದು 200, 210, 220 ರೂಪಾಯಿ ಮಾರಾಟ ಆಗಿದೆ.
100, 105, 105, 110, 110, 110 ರೂಪಾಯಿ, 115, 120 ರೂಪಾಯಿ, 130, 140, 150 ರೂಪಾಯಿ, 60 ರೂಪಾಯಿ, 170, 80 ರೂಪಾಯಿ, 190 ರೂಪಾಯಿ, 190, 90, 90 ರೂಪಾಯಿ.
ಇವತ್ತೇನು ನಿನ್ನೆ ನೀವು ಗಮನಿಸಿರ್ಬೋದು ಏನು ಹೋರಾಟ ಮಾಡ್ತಾ ಇದ್ದಾರೆ ಅಂತ. ಅವ್ರು ಯಾವ ತರ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ, ಯಾರೋ ಒಬ್ಬ ಕಾರ್ಯಕರ್ತ ಸತ್ತ ಅಂತ ಹೇಳ್ಬಿಟ್ಟು ಅಹೋರಾತ್ರಿ ಅಹೋ ದಿನ ಹೋರಾಟ ಮಾಡೋದು, ಜನರಿಗೆ ತೊಂದರೆ ಮಾಡುವಂತ ಕೆಲಸ ನಡೀತಾ ಇದೆ. ಆದ್ರೆ ರೈತ ಯಾರನ್ನ ಸತ್ತಂತ ಸಂದರ್ಭದಲ್ಲಿ ಯಾವತ್ತೂ ಆಗ್ಲಿ ಹೋರಾಟ ಮಾಡಿಲ್ಲ. ಅವ್ರಿಗೆ ನಾಚಿಕೆ ಆಗ್ಬೇಕು. ಅನ್ನ ಹಾಕೋ ರೈತನ ಸತ್ರೆ ಯಾವ್ದೇ ರೀತಿ ಹೋರಾಟ ಇಲ್ಲ. ಅವನೇನೋ ಸಾಲಕ್ಕೆ ಎದುರ ಅಥವಾ ಇನ್ನೇನಕ್ಕೆ ಎದುರು ಸತ್ತಾಗ ಅವ್ನ್ಗೆ ಯಾರೋ ಬೆನ್ನಿಗೆ ನಿಂತಂತ ಅವ್ರು ಯಾರು ಇಲ್ಲ. ಈಗ ಯಾರೋ ಒಬ್ಬ ಸತ್ತ ಅಂತ ಹೇಳ್ಬಿಟ್ಟು, ಅವನು ಕಾರ್ಯಕರ್ತ ಅಂತ ಹೇಳ್ಬಿಟ್ಟು ಅವ್ನ್ ಮಾತ್ರ ಇಷ್ಟೊಂದು ಇದ್ ಮಾಡ್ಕೊಂಡು ಜನಕ್ಕೆ ತೊಂದರೆ ಮಾಡ್ತಾ ಇದ್ರಿ, ಇದು ಎಷ್ಟು ಮಾತ್ರ ಸರಿ ಅಂತಕ್ಕಂಥದ್ದು ಮೀಡಿಯಾ ಅವರ ಕ್ವಶನ್ ಮಾಡ್ಬೇಕಾಗತ್ತೆ. ಜೊತೆಗೆ ಯಾರನ್ನ ಅಕಸ್ಮಾತ್ ದೇಶ ಕಾಯಂತ ಸೈನಿಕ ಸತ್ತ ಕೂಡ ಈ ತರ ಹೋರಾಟಗಳು ಮಾಡಿಲ್ಲ. ಇನ್ಯಾರೋ ಸತ್ತಿರೋದಕ್ಕೆ ಇಷ್ಟೊಂದು ಹೋರಾಟ ಮಾಡೋಂತ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ಇದಾಗಿರ್ತೈತೆ. ಇದು ಇಂಥ ಮಾಹಿತಿ ಕೊಡೋದಕ್ಕೆ ನಾನು ಇವತ್ತಿನ ದಿವಸ ಇಷ್ಟಪಟ್ಟು ಮಾಹಿತಿ ಕೊಟ್ಟಿದ್ದೀನಿ. ದಯವಿಟ್ಟು ಇದನ್ನೆಲ್ಲ ಶೇರ್ ಮಾಡಿ, ಎಲ್ಲರಿಗೂ ಅನುಕೂಲ ಆಗ್ಲಿ. ರೈತರು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಧೈರ್ಯ ತಗೊಂಡು ಒಳ್ಳೆ ಬೆಳೆ ತೆಗೆದು ಒಳ್ಳೆ ಜೀವನ ಸಾಗಿಸ್ತಾ ಅಂತಕ್ಕಂಥದ್ದು ಹಾರೈಸ್ತಾ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ಕೋರ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.